ನೆತ್ತ ದೊಡದನ ನೆರತ ಮಾಳಿಂಗರಾಯ ಮಾಣಿಕ್ಯ ಮುತ್ತ ಗೋರಾವಿಗೆ ನೆತ್ತ ದೊಡದಾನ ನೆರತ ಭಕ್ತಿಯೊಳಗ ಇರಲಿಲ್ಲೋ ಸ್ವಾರ್ಥ ನಾನ ಮಾಳಿಂಗರಾಯ ಸೇವದೊಳಗ ಕಳದಾನ ಹೊತ್ತ. ಆ ಭಕ್ತಿಯೊಳಗ ಇರಲಿಲ್ಲೋ ಸ್ವಾರ್ಥ ನಾನ ಮಾಳಿಂಗರಾಯ ಸೇವದೊಳಗ ಕಳದಾನ ಹೊತ್ತ. ಆ
ಮಾಳಿಂಗರಾಯ ಮಾಣಿಕ್ಯ ಮೋತ ಗುರವಿಗೆ ನೆತ್ತು ದುಡಿದನ ನಿರುತ್ತ. ಮಾಳಿಂಗರಾಯ ಮಾಣಿಕ್ಯ ಮೋತ ಗುರವಿಗೆ ನೆತ್ತು ದುಡಿದನ ನಿರುತ್ತ. ಭಕ್ತಿಯೊಳಗ ಇರಲಿಲ್ಲ ಸ್ವಾರ್ಥ ನನ್ನ ಮಾಳಿಂಗರಾಯ ಸೇವದೊಳಗ ಕಳದಾನೋ ಹೊತ್ತ. ಆ ಭಕ್ತಿಯೊಳಗ ಇರಲಿಲ್ಲ ಸ್ವಾರ್ಥ ನನ್ನ ಮಾಳಿಂಗರಾಯ ಸೇವದೊಳಗ ಕಳದಾನೋ ಹೊತ್ತ. ಆ
ಶೆಟ್ಟಿನ ದೇವರ ಶೆಡೆಯನ ಶಬ್ದ ಶಿಸ್ತ ಮಾಳಪ್ಪಗ ಹೇಳಾನ ಮಾತೋ. ಒಂಬವತಿ ಹೋಗ್ಬೇಕು ನನಗ ಪೂಜಕ ಇವತ್ತು. ನಿಂತು ಹೊತ್ತ ಗಳಿ ಬ್ಯಾಡೋ ವ್ಯರ್ಥ ಹೋಗ ಮಾಳಪ್ಪ, ಪುಷ್ಪ ಶೀತಳ ಮಾಡಕೋನೆ ಖಚಿತ. ಆ ನಿಂತು ಹೊತ್ತ ಗಳಿ ಬ್ಯಾಡೋ ವ್ಯರ್ಥ ಹೋಗ ಮಾಳಣ್ಣ, ಪುಷ್ಪ ಶೀತಳ ಮಾಡಕೋನಿ ಖಚಿತೋ. ಆ
ಮಾಳಿಂಗರಾಯ ಮಾಣಿಕ್ಯ ಮುತ್ತು ಗುರುವಿಗೆ ನೆತ್ತು ದುಡಿದನ ನಿರುತೋ. ಮಾಳಿಂಗರಾಯ ಮಾಣಿಕ್ಯ ಮುತ್ತು ಗುರುವಿಗೆ ನೆತ್ತು ದುಡಿದನ ನಿರುತೋ.
ಏ
ಭಕ್ತಿಯೊಳಗ ಇರಲಿಲ್ಲೋ ಸ್ವಾರ್ಥ ಅನ್ನ ಮಾಳಿಂಗರಾಯ ಸೇವದೊಳಗ ಕಳದಾನೋ ಹೊತ್ತು. ಭಕ್ತಿಯೊಳಗ ಇರಲಿಲ್ಲೋ ಸ್ವಾರ್ಥ ಅನ್ನ ಮಾಳಿಂಗರಾಯ ಸೇವದೊಳಗ ಕಳದಾನೋ ಹೊತ್ತು.
ಹೂವಿನ ದುರುಡಿ ಕೈಯೊಳು ಹಿಡೋದು
ಎಲ್ಲಿ ನಡೆದ?
ಮಾಳಪ್ಪ ಹೊಂಟ ಹುಡಕೋತ. ಏ ಭಂಡಾರ ಧರಿಸಿ ಮೆಲ್ಲಗ ನಡೆದು ಶೀತಾಳ ಬಿಂದಿಗೆ ಹೊತ್ತ. ಹೋಗುದರಗ ಗುರುವಿನ ಸ್ಮರಿಸುತ್ತ ನನ್ನ ಮಾಳಿಂಗರಾಯ ನೌಲಿ ಹಳದಾಗ ಶೀತಾಳ ತುಂಬಿ ಹೊತ್ತ. ಆ ಹೋಗುದರಗ ಗುರುವಿನ ಸ್ಮರಿಸುತ್ತ ನನ್ನ ಮಾಳಿಂಗರಾಯ ನವಲಿ ಹಳದಾಗ ಸೀತಾಳ ತುಂಬಿ ಹೊತ್ತ. ಆ
ಮಾಳಿಂಗರಾಯ ಮಾಣಿಕ್ಯ ಮುತ್ತು ಗುರುವಿಗೆ ನೆತ್ತು ದುಡಿದಾನ ನಿರುತೋ. ಮಾಳಿಂಗರಾಯ ಮಾಣಿಕ್ಯ ಮುತ್ತು ಗುರುವಿಗೆ ನೆತ್ತು ದುಡಿದಾನ ನಿರುತೋ. ಭಕ್ತಿಯೊಳಗ ಇರಲಿಲ್ಲ ಸ್ವಾರ್ಥ ಹನ ಮಾಳಿಂಗರಾಯ ಸೇವದೊಳಗ ಕಳದಾನೋ ಹೊತ್ತು. ಆ ಭಕ್ತಿಯೊಳಗ ಇರಲಿಲ್ಲ ಸ್ವಾರ್ಥ ಹನ ಮಾಳಿಂಗರಾಯ ಸೇವದೊಳಗ ಕಳದಾನೋ ಹೊತ್ತು. ಆ
ನವಿಲ ಮರದಾಗ ನವಿಲ ಒಂದು
ಏನ್ ಮಾಡ್ತಿತ್ತು?
ಕಾವಲ ಕೈತ. ಮಾಳಿಂಗರಾಯ ಬರಬೇಡ ಎಲ್ಲಿ ಕೂಗಿ ಕೂಗಿ ಹೇಳತ್ತೆತ್ತ.
ಹೆಂಗ್ ಹೇಳ್ತಿತ್ತು?
ಏ ದುಷ್ಟ ಬಾಳ ಸಿಕ್ಕ ಸೂರ್ದೈತೋ ಈ ಸ್ಥಳದ ಕರ್ತೋ, ಸುಮ್ಮ ಹೋಗೋ ಬರ್ಬೇಡ ಮೈ ಮರ್ತೋ. ಆ ದುಷ್ಟ ಬಾಳ ಸಿಕ್ಕ ಸೂರ್ದೈತೋ ಈ ಸ್ಥಳದ ಕರ್ತೋ, ಸುಮ್ಮ ಹೋಗೋ ಬರ್ಬೇಡ ಮೈ ಮರ್ತೋ. ಆ
ಮಾಳಿಂಗರಾಯ ಮಾಣಿಕ್ಯ ಮುತ್ತು ಕುರವಿಗೆ ನೆತ್ತು ದುಡಿದಾನ ನಿರುತೋ. ಮಾಳಿಂಗರಾಯ ಮಾಣಿಕ್ಯ ಮುತ್ತು ಕುರವಿಗೆ ನೆತ್ತು ದುಡಿದಾನ ನಿರುತೋ.
ಏ ಏ
ಭಕ್ತಿಯೊಳಗ ಇರಲಿಲ್ಲ ಸ್ವಾರ್ಥ ಹನ ಮಾಳಿಂಗರಾಯ ಸೇವದೊಳಗ ಕಳದಾನೋ ಹೊತ್ತು. ಆ ಭಕ್ತಿಯೊಳಗ ಇರಲಿಲ್ಲ ಸ್ವಾರ್ಥ ನನ್ನ ಮಾಳಿಂಗರಾಯ ಸೇವದೊಳಗ ಕಳದಾನೋ ಹೊತ್ತು. ಆ
ಶೆಟ್ಟಾಗ ಬೇಡ ಗುರುವಿನ ಹೂವ ಗುರುವಿಗೊಯ್ತೇನೆ ಕೆತ್ತ. ಸಿಕ್ಕ ಸುರ ದೈತಗನವೆಲ್ಲ ಹೋಗಿ ಸುದ್ದಿ ಹೇಳೆತ್ತೋ. ಏ ಕೆಟ್ಟಗನೆಲೆ ಮಾಳಪ್ಪಗ ನೋಡುತ್ತೋ, ದುಷ್ಟ ಸಿಕ್ಕ ಸುರದೈತೋ, ಯಾಕ ಬಂದಿ ಈ ಸ್ಥಳದ ಕರುತೋ. ಆ, ಆ, ಕೆಟ್ಟಗನೆಲೆ ಮಾಳಪ್ಪಗ ನೋಡುತ್ತೋ, ದುಷ್ಟ ಸಿಕ್ಕ ಸುರದೈತೋ, ಯಾಕ ಬಂದಿ ಈ ಸ್ಥಳದ ಕರುತೋ. ಆ
ಮಾಳಿಂಗರಾಯ ಮಾಣಿಕ್ಯ ಮುತ್ತು ಕುರವಿಗೆ ನೆತ್ತು ದುಡಿದಾನ ನಿರುತೋ.
ಏ
ಮಾಳಿಂಗರಾಯ ಮಾಣಿಕ್ಯ ಮುತ್ತು ಕುರವಿಗೆ ನೆತ್ತು ದುಡಿದಾನ ನಿರುತೋ.
ಭಕ್ತಿಯೊಳಗ ಇರಲಿಲ್ಲ ಸ್ವಾರ್ಥ ನನ್ನ ಮಾಳಿಂಗರಾಯ, ಸೇವದೊಳಗ ಕಳದಾನೋ ಹೊತ್ತ. ಆ ಭಕ್ತಿಯೊಳಗ ಇರಲಿಲ್ಲ ಸ್ವಾರ್ಥ ನನ್ನ ಮಾಳಿಂಗರಾಯ, ಸೇವದೊಳಗ ಕಳದಾನೋ ಹೊತ್ತು. ಆ
ಅಂಜಿಕೆಲ್ಲದೆ ಮಾಳಿಂಗರಾಯ ದೈತನೆದುರು ಧೈರ್ಯಲಿ ನಿಂತೋ.
ಏನ್ ಮಾಡಿದ?
ಏ ದೈತನ ರುಂಡ ಹರ್ಷನ ಚಂಡ ಸೀಗಿ ಮಠಕ್ಕ ಬಂದ ಬೆತ್ತೋ. ಧರುಣಿ ಮ್ಯಾಲ ಹೆಸರಾಗಿ ಒಳೆತೋ ಕುಂತು ಕೇಳಾರೆ ದೈವ ಶೀಗಿ ಮಠ ಹೋಗಿ ಸಿಡೆಯನಾಗಿ ಬೆಳಿತೋ. ಆ ಧರುಣಿ ಮ್ಯಾಲ ಹೆಸರಾಗಿ ಉಳಿತೋ ಕುಂತು ಕೇಳಾರೆ ದೈವ ಶೀಗಿ ಮಠ ಹೋಗಿ ಸಿಡಿಯಾನಾಗಿ ಬೆಳಿತೋ. ಆ
ಯಾರಾದರೂ ನೋಡ್ಯಾರಂತ ಹುಡುಗಿಲ ನಿನ್ನ ಪ್ರೀತಿಯ ಮಾಡಿ, ಯಾರಾದರೂ ನೋಡ್ಯಾರಂತ ಹುಡುಗಿಲ ನಿನ್ನ ಪ್ರೀತಿಯ ಮಾಡಿ.
ಏ
ನಾ ಕರೆದಾಗ ಯಾಕ ಬರಲಿಲ್ಲ ನಮ್ಮ ಓಣ್ಯನ ಹುಡುಗಿ, ಹಳ್ಳದ ಹೊಲಕ್ಕೆ ಯಾಕ ಬರಲಿಲ್ಲ? ಆ ನಾ ಕರೆದಾಗ ಯಾಕ ಬರಲಿಲ್ಲ ನಮ್ಮ ಓಣ್ಯನ ಗೆಳತಿ, ಹಳ್ಳದ ಹೊಲಕ್ಕೆ ಯಾಕ ಬರಲಿಲ್ಲ? ಆ
ಮದ ಎರೆದ ಮನಸ್ಸಿಗೆ ಹೊಡಿಯೋ ಕೊಡಬೇಡ ಅದಕ್ಕ ಕೆಮ್ಮತ್ತೋ.
ಹೌದೌದು.
ಏ ಅಡ್ಡ ಬಂದವರು ತಿಡ್ಡ ತೆಗೆದರು ಸತ್ಯ ಸಿದ್ಧರು ಯಾವತ್ತೋ.
ಯಾರು?
ದುಷ್ಟ ದೈತರು ಹೋಗ್ಯಾರ ಸತ್ತ ಈ ದರುಣಿ ಮ್ಯಾಲ ನಾ ಅಂದರು ಹೋಗ್ಯಾರ ಹೊಯ್ಕೋತೋ. ಆ ದುಷ್ಟ ದೈತರು ಹೋಗ್ಯಾರ ಸತ್ತ ಈ ದರುಣಿ ಮ್ಯಾಲ ನಾ ಅಂದರು ಹೋಗ್ಯಾರ ಹೊಯ್ಕೋತೋ. ಆ
ಮಾಳಿಂಗರಾಯ ಮಾಣಿಕ್ಯ ಮುತ್ತು ಕುರವಿಗೆ ನಿಂತು ದುಡಿದಾನ ನಿರುತು. ಮಾಳಿಂಗರಾಯ ಮಾಣಿಕ್ಯ ಮುತ್ತು ಕುರವಿಗೆ ನಿಂತು ದುಡಿದಾನ ನಿರುತು.
ಏ ಏ ಏ
ಭಕ್ತಿಯೊಳಗ ಇರಲಿಲ್ಲ ಸ್ವಾರ್ಥ ನನ್ನ ಮಾಳಿಂಗರಾಯ, ಸೇವದೊಳಗ ಕಳ್ಳದಾನೋ ಹೊತ್ತು. ಆ ಭಕ್ತಿಯೊಳಗ ಇರಲಿಲ್ಲ ಸ್ವಾರ್ಥ ನನ್ನ ಮಾಳಿಂಗರಾಯ ಸೇವದೊಳಗ ಕಳದಾನು ಹೊತ್ತು. ಆ
ಯರಗಟ್ಟಿ ತಾಲೂಕ ಮುಗುಳಳ ಊರ
ಏನಾಯ್ತು?
ಗುರುವ ಶಿಷ್ಯರು ನೆಣದಾರ ಶಿಸ್ತು.
ಆ
ಏ ದುಷ್ಟ ಮಂದಿಗೆ ಕಷ್ಟ ಕೊಡುವತ್ತ ಇರತ್ತಾರ ಶಾಶ್ವತ.
ಆ
ಸೋಮಿತ್ರನ ಸಾಹಿತ್ಯ ನಿಸ್ವಾರ್ಥ ಬರದಾಳ ಕವನ ಸಭಾದಾಗ ಸುರದಂಗ ಮುತ್ತೋ. ಆ ಸೋಮಿತ್ರನ ಸಾಹಿತ್ಯ ನಿಸ್ವಾರ್ಥ ಬರದಾಳ ಕವನ ಸಭಾದಾಗ ಸುರದಂಗ ಮುತ್ತೋ. ಆ
ಮಾಳಿಂಗರಾಯ ಮಾಣಿಕ್ಯ ಮತ್ತು ಗುರುವಿಗೆ ನಿಂತು ದುಡದನ ನಿರತು. ಮಾಳಿಂಗರಾಯ ಮಾಣಿಕ್ಯ ಮತ್ತು ಗುರುವಿಗೆ ನಿಂತು ದುಡದನ ನಿರತು. ಭಕ್ತಿಯೊಳಗ ಇರಲಿಲ್ಲೋ ಸ್ವಾರ್ಥ ನನ್ನ ಮಾಳಿಂಗರಾಯ ಸೇವಾದೊಳಗ ಕಳದಾನೋ ಹೊತ್ತು. ಆ ಭಕ್ತಿಯೊಳಗ ಇರಲಿಲ್ಲೋ ಸ್ವಾರ್ಥ ನನ್ನ ಮಾಳಿಂಗರಾಯ ಸೇವಾದೊಳಗ ಕಳದಾನೋ ಹೊತ್ತು. ಆ
ಎರಡು ತಾಲೂಕ ಸುರಕನಳ್ಳಿ ಊರ ಗುರುವ ಶಿಷ್ಯರು ನೆಣದಾರ ಶಿಸ್ತು.
ಏನಾಯ್ತು?
ಕಷ್ಟ ಮನೆ ಕಷ್ಟ ಕೊಡುವತ್ತ ಇರತ್ತಾರ ಶಾಶ್ವತ. ಸೋಮಿತ್ರನ ಸಾಹಿತ್ಯ ನಿಸ್ವಾರ್ಥ ವರದಾಳ ಕವನ ಸಭಾದಾಗ ಸರದಂಗ ಮೊತ್ತ. ಆ ಸೋಮಿತ್ರನ ಸಾಹಿತ್ಯ ನಿಸ್ವಾರ್ಥ ಬರದಾಳ ಕವನ ಸಭಾದಾಗ ಸೊರದಂಗ ಮೊತ್ತೋ. ಆ
ಯಾರಾದರೂ ನೋಡ್ಯಾರಂತ ತುಡುಗಿಲ ನಿನ್ನ ಪ್ರೀತಿಯ ಮಾಡಿ, ಯಾರಾದರೂ ನೋಡ್ಯಾರಂತ ತುಡುಗಿಲ ನಿನ್ನ ಪ್ರೀತಿಯ ಮಾಡಿ, ನಾ ಕರ್ದಾಗ
ನಮಗ್ ಕೆಲಸ ಇತ್ತು ಬರ್ಲಿಲ್ರಿ.
ನಾ ಕರೆದಾಗ ಯಾಕ ಬರಲಿಲ್ಲ ನಮ್ಮ ಓಣ್ಯಾನ ಹುಡುಗಿ ಹಳ್ಳದ ಹೊಲಕ್ಯಾಕ ಬರಲಿಲ್ಲ?
ಆಕೆ ಹುಡುಗಿ ಹೇಳ್ತಾಳ.
ಆ ನಾ ಕರೆದಾಗ ಯಾಕ ಬರಲಿಲ್ಲ? ನನ್ನ ಅಣ್ಣನ ಮಗಳ ಹಳ್ಳದ ಹೊಲಕ್ಯಾಕ ಬರಲಿಲ್ಲ? ಆ.